ಇದಾದಂತ್ರಿ ವೇದಗಳ ಬಗ್ಗೆ ಆರಂಭದಲ್ಲಿ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ ರೀ. ಆ ಕೋರ್ಸ್ಗಳ ಬಗ್ಗೆ ಡೀಟೇಲ್ಸ್ ಐತ್ರಪ್ಪ ಇದು. ಬಸವ ಸಮಿತಿ ಸ್ಕೂಲ್ ಏನು ಮಾಡಿದಾರಲ್ರಿ, ಅದರ ಡೀಟೇಲ್ಸ್ ಐತ್ರಪ್ಪ ಇದು. ಆ ಬಿಲ್ಡಿಂಗ್ಗಳೆಲ್ಲ ಫೋಟೋಗಳು ರೂಪಾಯಿ, ಕ್ಲಾಸ್ ರೂಮ್ಸು ಎಲ್ಲ ಡೀಟೇಲ್ಸ್ ಕಳಿಸಿದ್ರಪ್ಪ ಇದು, ಫ್ಯಾಕಲ್ಟೀಸು ಎಲ್ಲ. ಅದು ಸ್ಕೂಲ್ಗೆ ಅಭಿನಂದನಾ ಪತ್ರ ಬಂದಿರ್ತದೆ ಜಿಲ್ಲಾಡಳಿತದಿಂದ. ಎಲ್ಲ ಯೋಗದ್ದು ಎಲ್ಲ ಫೋಟೋಗಳಿದಾವಪ್ಪ ಇದು. ಹ್ಞೂ.
ನಿಮ್ಮ ಅನ್ರಿ ಇವ್ರಿ ಅವರು.
ಅಲ್ಲ ಬಸ್ಸು. ಹ್ಞೂ.
ಅದು ಬಸವ ಯೋಗ ಅಂತ ಹಿಂಗೆ ಅಂದ್ರೆ ಬೇರೆ ಅದ, ಪತಂಜಲಿ ಯೋಗ ಅಂತ ಅದ ರೀ.
ಮಾಡ್ಯಾರ ಅದು. ಹ್ಞೂ, ಹಂಗೇನಿಲ್ಲ ಹೆಸರು ಅಷ್ಟು.
ಸರಿ.
ಇದು ಒಂದೇ ಬುದ್ಧಿ ಪತಂಜಲಿ ಯೋಗ. ಇದು ಡೈರಿ ಐತ್ರಿ ಬಾ, 23ದು ಡೈರಿ ಐತ್ರಿ. ಇದ್ರಾಗ ಭಾವಚಿತ್ರಗಳದಾವ ಬರೀ ಭಾವಚಿತ್ರಗಳು. ಇವು ಷಟ್ಕರ್ಮಗಳು ತೋರ್ಸ್ಯಾರಪ್ಪ ಇಲ್ಲಿ. ಜಲನೇತಿ, ಸೂತ್ರನೇತಿ, ಆ ಸ್ಕೂಲ್ ಬಗ್ಗೆ ಡೀಟೇಲ್ಸ್ ಐತ್ರಪ್ಪ ಇದ್ರಲ್ಲೆಲ್ಲ. ಈ ಯೋಗಾಸನ ಭಂಗಿಗಳದಾವ. ಇದು ಷಟ್ಚಕ್ರಗಳ ಬಗ್ಗೆ, ಕುಂಡಲಿ ಯೋಗದ ಬಗ್ಗೆ ಬರ್ದಾರಪ್ಪ ಇಲ್ಲಿ. ಇದು ಬೀಜಾಕ್ಷರಗಳು ಲಂ ವಂ ರಂ ಯಂ ಹಂ ಓಂ, ಆಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ ಚಕ್ರ ಬಗ್ಗೆ ಬರ್ದಾರೆ. ಇದಕ್ಕೆ ನಾಡಿಗೆ ಮತ್ತು ನ್ಯೂರೋಮಸ್ಕ್ಯುಲರ್ ಅಂತ ವೇದಗಳ ಬಗ್ಗೆ ಆರಂಭದಲ್ಲಿ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ ರೀ. ಆ ಕೋರ್ಸ್ಗಳ ಬಗ್ಗೆ ಡೀಟೇಲ್ಸ್ ಐತ್ರಪ್ಪ ಇದು. ಬಸವ ಸಮಿತಿ ಸ್ಕೂಲ್ ಏನು ಮಾಡಿದಾರಲ್ರಿ, ಅದರ ಡೀಟೇಲ್ಸ್ ಐತ್ರಪ್ಪ ಇದು. ಆ ಬಿಲ್ಡಿಂಗ್ಗಳೆಲ್ಲ ಫೋಟೋಗಳು ರೂಪಾಯಿ, ಕ್ಲಾಸ್ ರೂಮ್ಸು ಎಲ್ಲ ಡೀಟೇಲ್ಸ್ ಕಳಿಸಿದ್ರಪ್ಪ ಇದು, ಫ್ಯಾಕಲ್ಟೀಸು ಎಲ್ಲ. ಅದು ಸ್ಕೂಲ್ಗೆ ಅಭಿನಂದನಾ ಪತ್ರ ಬಂದಿರ್ತದೆ ಜಿಲ್ಲಾಡಳಿತದಿಂದ. ಎಲ್ಲ ಯೋಗದ್ದು ಎಲ್ಲ ಫೋಟೋಗಳಿದಾವಪ್ಪ ಇದು. ಹ್ಞೂ.
ನಿಮ್ಮ ಅನ್ರಿ ಇವ್ರಿ ಅವರು.
ಅಲ್ಲ ಬಸ್ಸು. ಹ್ಞೂ.
ಅದು ಬಸವ ಯೋಗ ಅಂತ ಹಿಂಗೆ ಅಂದ್ರೆ ಬೇರೆ ಅದ, ಪತಂಜಲಿ ಯೋಗ ಅಂತ ಅದ ರೀ.
ಮಾಡ್ಯಾರ ಅದು. ಹ್ಞೂ, ಹಂಗೇನಿಲ್ಲ ಹೆಸರು ಅಷ್ಟು.
ಸರಿ.
ಇದು ಒಂದೇ ಬುದ್ಧಿ ಪತಂಜಲಿ ಯೋಗ.
ಇದು ಡೈರಿ ಐತ್ರಿ ಬಾ, 23ದು ಡೈರಿ ಐತ್ರಿ. ಇದ್ರಾಗ ಭಾವಚಿತ್ರಗಳದಾವ, ಬರೀ ಭಾವಚಿತ್ರಗಳು. ಇವು ಷಟ್ಕರ್ಮಗಳು ತೋರ್ಸ್ಯಾರಪ್ಪ ಇಲ್ಲಿ. ಜಲನೇತಿ, ಸೂತ್ರನೇತಿ, ಆ ಸ್ಕೂಲ್ ಬಗ್ಗೆ ಡೀಟೇಲ್ಸ್ ಐತ್ರಪ್ಪ ಇದ್ರಲ್ಲೆಲ್ಲ. ಈ ಯೋಗಾಸನ ಭಂಗಿಗಳದಾವ. ಇದು ಷಟ್ಚಕ್ರಗಳ ಬಗ್ಗೆ, ಕುಂಡಲಿ ಯೋಗದ ಬಗ್ಗೆ ಬರ್ದಾರಪ್ಪ ಇಲ್ಲಿ. ಇದು ಬೀಜಾಕ್ಷರಗಳು ಲಂ ವಂ ರಂ ಯಂ ಹಂ ಓಂ. ಆಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ ಚಕ್ರ ಬಗ್ಗೆ ಬರ್ದಾರೆ. ಇದಕ್ಕೆ ನಾಡಿಗೂ ಮತ್ತು ನ್ಯೂರೋಮಸ್ಕ್ಯುಲರ್ ಅದ್ರ ಬಗ್ಗೆ ಸಂಬಂಧ ಬಗ್ಗೆ ಬರ್ದಾರ. ಉಳಿದಂತೆ ಇದು ಡೈರಿ ಇದೆ, ಡೀಟೇಲ್ಸ್ ಐತ್ರಪ್ಪ ಇದು. ಬಸವ ಸಮಿತಿ ಸ್ಕೂಲ್ ಏನು ಮಾಡಿದಾರಲ್ರಿ, ಅದರ ಡೀಟೇಲ್ಸ್ ಐತ್ರಪ್ಪ ಇದು. ಆ ಬಿಲ್ಡಿಂಗ್ಗಳೆಲ್ಲ ಫೋಟೋಗಳು ರೂಪಾಯಿ, ಕ್ಲಾಸ್ ರೂಮ್ಸು ಎಲ್ಲ ಡೀಟೇಲ್ಸ್ ಕಳಿಸಿದ್ರಪ್ಪ ಇದು, ಫ್ಯಾಕಲ್ಟೀಸು ಎಲ್ಲ. ಅದು ಸ್ಕೂಲ್ಗೆ ಅಭಿನಂದನಾ ಪತ್ರ ಬಂದಿರ್ತದೆ ಜಿಲ್ಲಾಡಳಿತದಿಂದ. ಎಲ್ಲ ಯೋಗದ್ದು ಎಲ್ಲ ಫೋಟೋಗಳಿದಾವಪ್ಪ ಇದು. ಹ್ಞೂ.
ನಿಮ್ಮ ಅನ್ರಿ ಇವು ಅವರು.
ಅಲ್ಲ ಬಸ್. ಹ್ಞೂ.
ಅದು ಬಸವ ಯೋಗ ಅಂತ ಹಿಂಗೇನ್ರ ಬೇರೆ ಅದ, ಪತಂಜಲಿ ಯೋಗ ಅಂತ ಅದಾವ.
ಮಾಡ್ಯಾರ. ಹ್ಞೂ, ಹಂಗೇನಿಲ್ಲ ಹೆಸರು ಅಷ್ಟು.
ಸರಿ.
ಇದು ಒಂದೇ ಬುದ್ಧಿ ಪತಂಜಲಿ ಯೋಗ. ಇದು ಡೈರಿ ಐತ್ರಿ ಬಾ, 23ದು ಡೈರಿ ಐತ್ರಿ. ಇದ್ರಾಗ ಭಾವಚಿತ್ರಗಳದಾವ, ಬರೀ ಭಾವಚಿತ್ರಗಳು. ಇವು ಷಟ್ಕರ್ಮಗಳು ತೋರ್ಸ್ಯಾರಪ್ಪ ಇಲ್ಲಿ. ಜಲನೇತಿ, ಸೂತ್ರನೇತಿ, ಆ ಸ್ಕೂಲ್ ಬಗ್ಗೆ ಡೀಟೇಲ್ಸ್ ಐತ್ರಪ್ಪ ಇದ್ರಲ್ಲೆಲ್ಲ. ಈ ಯೋಗಾಸನ ಭಂಗಿಗಳದಾವ.
ಇದು ಷಟ್ಚಕ್ರಗಳ ಬಗ್ಗೆ, ಕುಂಡಲಿ ಯೋಗದ ಬಗ್ಗೆ ಬರ್ತಾರೆ ಇಲ್ಲಿ. ಇದು ಬೀಜಾಕ್ಷರಗಳು ಲಂ ವಂ ರಂ ಯಂ ಹಂ ಓಂ. ಆಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ ಚಕ್ರ ಬಗ್ಗೆ ಬರ್ತಾರೆ. ಇದಕ್ಕೆ ನಾಡಿಗೂ ಮತ್ತು ನ್ಯೂರೋಮಸ್ಕ್ಯುಲರ್ ಅದ್ರ ಬಗ್ಗೆ ಸಂಬಂಧ ಬಗ್ಗೆ ಬರ್ತಾರೆ. ಉಳಿದಂತೆ ಇದೆ ಡೈರಿ ಇದೆ.